ಮರಿ ಅವ್ರು ಬಂದು ಮರಿ ಸೆಲೆಕ್ಷನ್ ಮಾಡಲಿ.
ಓಕೆ
ಫಸ್ಟ್ ಅವರು ಮರಿ ನಾವು ವ್ಯಾಪಾರ ಮಾಡೋದಕ್ಕಿಂತ ಫಸ್ಟ್ ಅವ್ರ ಮರಿ ಇಷ್ಟ ಆಗ್ಬೇಕು.
ಸರ್ ನಮಸ್ತೆ,
ನಮಸ್ಕಾರ ಗೌರೀಶ, ನಮ್ಮ ಹೆಸರು ಮನೋಹರ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಹೇಮರ್ನಹಳ್ಳಿ ಗ್ರಾಮ, ಜಂಗಮಕೋಟೆ ಹೋಬಳಿ ಬರುತ್ತೆ, ನಿಯರ್ ಎಚ್ ಕ್ರಾಸು.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹತ್ರ ಬಕ್ರೀದ್ ಹಬ್ಬಕ್ಕೆ 17 ಎಳಗ ಮರಿ ಇದೆ. ಆಲ್ರೆಡಿ ಇನ್ನೇನು ಇವತ್ತು ರಂಜಾನ್ ಹಬ್ಬ ಮುಗೀತು. ಇನ್ನು ಜೂನ್ 7ನೇ ತಾರೀಕು ಬಕ್ರೀದ್ ಹಬ್ಬ ಇದೆ. ಹಬ್ಬಕ್ಕೆ ಬಕ್ರೀದ್ಗೋಸ್ಕರನೇ ಎಳಗ ಮರಿ ನಾವು ಸಾಕಾಣಿಕೆ ಮಾಡಿದೀವಿ. ನಮ್ಮ ಚಿಕ್ಕಬಳ್ಳಾಪುರ ಸುತ್ತಮುತ್ತ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಕೋಲಾರ ಈ ಸುತ್ತಮುತ್ತ ಯಾರಿಗಾದ್ರೂ ಮರಿ ಬೇಕಾದ್ರೆ, ಎಳಗ ಮರಿ ಬೇಕಾದ್ರೆ ನಮ್ಮ ಹತ್ರ ಇದೆ. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಮರಿ ನಿಮಗೆ ಒಳ್ಳೆ ಕ್ವಾಲಿಟಿ ಮರಿ, ಮತ್ತೆ ಇನ್ನೊಂದೇನಂದ್ರೆ ಒಳ್ಳೆ ಫುಡ್ ತಿಂದಿರೋಂಥ ಮರಿ ಸಿಗುತ್ತೆ. ನೀವು ನಮ್ಮ ಹತ್ರ ಮರಿ ತಗೊಬೋದು ಸರ್. ಆಮೇಲೆ ಕೆಲವರೆಲ್ಲ ಕೇಳಿದ್ದಾರೆ, ರಂಜಾನ್ ಮುಗಿದ್ಮೇಲೆ ಬಂದು ನೋಡ್ತೀವಿ ಅಂತ ಹೇಳಿದ್ದಾರೆ. ಈ ಸುತ್ತಮುತ್ತ ಭಾಗದಲ್ಲಿ ಯಾರಾದ್ರೂ ಬಕ್ರೀದ್ ಹಬ್ಬಕ್ಕೆ ಒಂದು ಒಳ್ಳೆ ಮರಿ, ಅಂದ್ರೆ ಒಂದು ಒಳ್ಳೆ ಫುಡ್ ತಿಂದಿರೋಂಥ ಮರಿ ಬೇಕನ್ನಂಗಿದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಹತ್ರ ನಿಮಗೆ 17 ಮರಿ ಸಿಗುತ್ತೆ. ನಮ್ದು ನಿಯರ್ ಎಚ್ ಕ್ರಾಸು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಹೇಮಾರ್ನಹಳ್ಳಿ ಗ್ರಾಮ ನಮ್ದು. ನಮ್ಮ ಹೆಸರು ಮನೋಹರ್ ಅಂತ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9482958122.
ಓಕೆ.